ಇನಿ ಭೂಮಿಕನ ಮದಿಮೆದ ಲೇಸ್ಡ್ ಉಂದು ಮೂಲು ಲೈವ್ ಆಪ ಮಲ್ತೊಂದುಲ್ಲೆರ್. ಅಂಚ ನಿಕ್ಲೆಗ್ ಯಾನೊಂದು ವಿಡಿಯೋದ ಮೂಲಕ ಉಂದೆನ್ ತೋಜ್ಪಾವೊಂದುಲ್ಲೆ ಲೈವ್ ಆಪ ಮಲ್ಪುನ. ಹಾಯ್ ಮಾತೆರೆಗ್ಲ, ಇನಿ ಭೂಮಿಕನ ಮದ್ಮೆಗ್ ಪೋವೊಂದುಲ್ಲ. ಇನಿ ಯಾನ್ಲ ಎನ್ನ ಹಸ್ಬೆಂಡ್ಲ ರಡ್ಡ್ ಜನಲ ಬೈಕ್ಡ್ ಪೋವೊಂದುಲ್ಲ. ಪೋನಗ ರೋಡ್ ಸೈಡ್ ಡ್ ಬೊಂಡ ಒಂಜಿ ಮಾರೊಂದಿತ್ತೆರ್. ಅಂಚ ಎಂಕುಲು ಅಲ್ಪ ಉಂತಯ, ಬೊಂಡ ಪರ್ಕ ಅಂದ್ ಎನ್ನುದು ಅಲ್ಪ ಉಂತಯ. ಅಂಚ ಇತ್ತೆ ಒಂಜಿ ಬೊಂಡ ದೆತೊಂದು ಪರ್ಪಿನಿ. ಬೊಂಡ ಪರಿಯ ಅಲ್ತುರ್ದು ಪಿದಡಿಯ. ಮಸ್ತ್ ಶೆಕೆ ಉಂಡು. ಐಕೊಂಜಿ ಬೊಂಡ ಪರ್ನೆ ಒಂತೆ ತಂಪಾಂಡ್. ಹಾಲ್ ಗ್ ಬತ್ತ. ಉಂದೇ ಹಾಲ್ ಭೂಮಿಕನ ಮದ್ಮೆದ ಹಾಲ್ ಉಂದುವೇ. ಮೂಲೆ ಮದಿಮೆ ನಡಪುಂಡು. ಅಂಚ ಇಡೆ ಬತ್ತ ಡೆಕೊರೇಷನ್ ಪೂರ ಶೋಕು ಮಲ್ದೆರ್. ಅಂಚ ಎಂಕುಲು ಬತ್ತುದು ಸೀಟ್ ಡ್ ಕುಲ್ಲಿಯ. ಅಪಗ ಮದ್ಮೆ ಪೂರ ದಾರೆ ಪೂರ ಆದಿತ್ತುಂಡು. ಬೊಕ್ಕ ಮದ್ಮೈ ಮದ್ಮಲೆಗ್ ವಿಶ್ ಮನ್ಪೆರೆ ಮಾತೆರ್ಲ ಪೋದು ಸ್ಟೇಜ್ ಗ್ ಪೋದು ಮಾತೆರ್ಲ ವಿಶ್ ಮಲ್ತ್ ಬರೊಂದಿತ್ತೆರ್. ಎಂಕುಲ್ಲ ಲೈನ್ ಡ್ ಉಂತುದು ವಿಶ್ ಮಲ್ತ ಮದ್ಮೈ ಮದ್ಮಲೆಗ್. ಅಂಚ ಫೋಟೊ ಪೂರ ದೆತ್ತೊಂದುಲ್ಲೆರ್. ಫೋಟೋ ಶೂಟ್ ಪೂರ ಆವೊಂದುಂಡು. ಮದಿಮಾಲ್ ಮದಿಮಾಯನ ಜೋಡಿ ಮಸ್ತ್ ಶೋಕುಂಡು. ಬಾರಿ ಪೊರ್ಲುದ ಜೋಡಿ. ಅಂಚ ಸ್ಟೇಜ್ ಪ್ರೋಗ್ರಾಮ್ ಲ ಇತ್ತುಂಡು. ಡ್ಯಾನ್ಸ್ ಲ ಮಲ್ತೊಂದಿತ್ತೆರ್ ಸ್ಟೇಜ್ ಡ್ ಮಾತೆರ್ಲ ಒಟ್ಟಿಗೆ ಸೇರ್ದ್. ಮಸ್ತ್ ಜನ ಸೇರ್ದಿತ್ತೆರ್. ಎಂಕ್ಲೆಗ್ಲ ಪೂರ ಗುರ್ತದಕುಲು ತಿಕ್ಕಿಯೆರ್. ಎಂಕುಲ್ಲ ಪೂರ ಅಕಲ್ಡ ಪಾತೆರಿಯ. ಮಾತೆರ್ಲ ಒಟ್ಟಿಗೆ ಸೇರ್ದ್ ಫೋಟೊ ಪೂರ ದೆತ್ತ.
ಮದ್ಮೈ ಮದ್ಮಲೆಗ್ ವಿಶ್ ಮಲ್ತಾಂಡ್. ಇತ್ತೆ ಬಲೆ ನಿಕ್ಲೆನ್ ಯಾನ್ ವನಸ್ದಡೆ ಲೆತೊಂದು ಪೋಪೆ. ವನಸ್ಗ್ ಪೂರ ದಾದ ಪೂರ ಐಟಮ್ ಉಂಡು ತೂಕ ಬಲೆ. ಅಡೆ ಮೂಲು ತೂಲೆ ಆಪನ್ ಮೂಲೆ ಮಲ್ತೊಂದುಲ್ಲೆರ್. ಲೈವ್ ಆಪ ಆವೊಂದುಂಡು. ವನಸ್ಗ್ ತೂಲೆ ಆಪ ಚಿಕನ್ ಗ್ರೇವಿ ಉಂಡು. ಬೊಕ್ಕ ಗೀ ರೋಸ್ಟ್, ಹರಿಯಾಲಿ ಕಬಾಬ್ ಉಂಡು. ಪಂಡ ಗ್ರೀನ್ ಗ್ರೀನ್ ಕಲರ್ದ ಕಬಾಬ್. ಬೊಕ್ಕ ನೆಕ್ಸ್ಟ್ ಬಿರಿಯಾನಿ, ಸ್ಪೆಷಲ್ ಬಿರಿಯಾನಿ ಉಂಡು. ಬೊಕ್ಕ ನೆಕ್ಸ್ಟ್ ಸಲಾಡ್ ಉಂಡು ಐಕ್. ಬೊಕ್ಕ ನುಪ್ಪುಂಡು, ಸಾರು, ಬೊಕ್ಕ ವೆಜ್ ದಕ್ಲೆಗ್ ಗಸಿ ಉಂಡು. ಬೊಕ್ಕ ಲತ್ತನೆ ಉಪ್ಕರಿ ಉಂಡು. ಅಂಚನೆ ಕಾರ್ನ್ದ ಪಾಯಸಲ ಉಂಡು. ಕಾರ್ನ್ದ ಪಾಯಸ ಶೋಕಾತುಂಡು ಮಸ್ತ್. ಅಂಚನೆ ಕುಡಲ ನಲ್ಲ ಐಟಮ್ಸ್ ಪೂರ ಉಂಡು. ಉಂದು ತೂಲೆ ಪಾಪ್ ಕಾರ್ನ್ ಉಂಡು. ಪಾಪ್ ಕಾರ್ನ್ ಬೋಡ್ತಿನಕ್ಲೆಗ್ ಪಾಪ್ ಕಾರ್ನ್ ಉಂಡು. ಅಂಚ ತೂಲೆ ಎಂಚ ಅವ್ಲೆ ಮಲ್ತೊಂದುಲ್ಲೆರ್ ಪಾಪ್ ಕಾರ್ನ್ ಪೂರ ಮಲ್ತುದು ನಮಕ್ ಕೊರ್ಪೆರ್ ತಿನ್ರೆ. ಅಂಚನೆ ಬೊಕ್ಕ ಸೋಡ ಸರ್ಬತ್ ಉಂಡು. ಐದಕ್ಕ ಬೀಡ ಉಂಡು ಬೀಡ.
ಬೊಕ್ಕ ಬೀಡ ಉಂಡು, ಬೊಕ್ಕ ಐಸ್ ಕ್ರೀಮ್ ಉಂಡು, ಫ್ರೂಟ್ ಸಲಾಡ್ ಐಸ್ ಕ್ರೀಮ್ ಅಂಚ ಮಾತ ಬಗೆಲ ಉಂಡು. ಮದ್ಮೆದಡೆ ಬತ್ತ ಮದ್ಮೈ ಮದ್ಮಲ್ ವಿಶ್ ಮಲ್ತ ವನಸ್ ಮಲ್ತ ನನ ಇತ್ತೆ ಎಂಕುಲು ಇಲ್ಲಡೆ ಪೋಯೆರೆ ಪಿದಡೊಂದುಲ್ಲ. ಎಂಕಲ್ನ ವನಸಾಂಡ್ ವನಸಾದ್ ಎಂಕುಲು ಪಿರ ಇಲ್ಲಡೆ ಪೋವೊಂದುಲ್ಲ. ಈ ವಿಡಿಯೋ ಇಷ್ಟ ಆದಿತ್ತನ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ ಬೊಕ್ಕ ಸಬ್ಸ್ಕ್ರೈಬ್ ಮಲ್ಪಲೆ. Thanks for watching.